ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಅರಿಷಡ್ ವರ್ಗಗಳು ಅಂತ ಬರ್ತಾವ. ಅದ್ರೊಳಗ ಒಂದು ಯಾವ್ದ್ರಿ ಅಂತಂದ್ರ ಕ್ರೋಧ. ಕ್ರೋಧ ಅಂತಂದ್ರ ಸಿಟ್ಟು, ಕೋಪ. ನಾವು ಹೇಗೆ ಬೇಕಾದ್ರೂ ಅನ್ಕೋಬೋದು. ಎಲ್ಲರಿಗೂ ಸಿಟ್ಟು ಇರ್ತೈತಿ. ಪ್ರತಿಯೊಬ್ಬ ಮನುಷ್ಯನಲ್ಲೂ, ಮನುಷ್ಯ ಅಷ್ಟೇ ಅಲ್ಲ, ಹುಟ್ಟಿರ್ತಕ್ಕಂಥ ಮಗುವಿನಿಂದ ಹಿಡ್ಕೊಂಡು ವಯಸ್ಸಾಗಿರ್ತಕ್ಕಂಥ ವಯಸ್ಕರಲ್ಲಿಯೂ ಕೂಡ ಏನಿರ್ತೈತ್ರಿ, ಸಿಟ್ಟು ಅನ್ನೋದು ಎಲ್ಲರಲ್ಲಿಯೂ ಮನೆ ಮಾಡಿರ್ತೈತಿ. ಇವಾಗ ಒಂದು ಮನೆ ಒಳಗೆ ಒಂದು ಸಣ್ಣ ಮಗು ಐತಿ, ಅದೇನೋ ಕೈಯಾಗ ಹಿಡ್ಕೊಂಡು ಆಟ ಆಡಾಕತೈತಿ ಅಂದ ತಕ್ಷಣ ಕೈ ಹಿಡ್ಕೊಂಡು ಆಟ ಆಡಿರ್ತಕ್ಕಂಥ ಸಾಮಾನನ್ನ ನಾವೇನಾದ್ರೂ ಕಿತ್ಕೊಂಡ್ಬಿಟ್ಟಿವಿ, ಇಸ್ಕೊಂಡ್ಬಿಟ್ಟಿವಿ ಅಂತಂದ್ರ ಅದು ರೊಚ್ಚಿಗೆದ್ದು ಅಳಾಕ್ ಶುರು ಮಾಡ್ತೈತಿ. ಯಾಕಂದ್ರ ಅದಕ್ಕೆ ನಗು ಅಳು ಎರಡ ಭಾಷೆ ಬರ್ತಿರ್ತಾವ. ಹಿಂಗ ಮಾತು ಬರೋಕಿನ ಮುಂಚೆನ ಏನಿರ್ತೈತಿ, ನಮ್ಮಲ್ಲಿ ಸಿಟ್ಟು ಅನ್ನೋದು ಬಂದಿರ್ತೈತಿ. ಆ ರೀತಿಯಾಗಿ ಇರ್ತಕ್ಕಂಥ ಸಿಟ್ಟು ಅಷ್ಟು ಬೇಗ ಬಿಟ್ಟು ಹೋಗಂಗಿಲ್ಲ ಯಾವಾಗಿದ್ರು. ಅದನ್ನ ಸಿಟ್ಟನ್ನ ಬಿಡಬೇಕು ಅಂತಂದ್ರ ನಾವ್ ಏನ್ ಮಾಡ್ಬೇಕ್ರಿ ಅಂತಂದ್ರ ಭಾಳ ಕಷ್ಟ ಪಡ್ಬೇಕಾಗ್ತೈತಿ. ಅಷ್ಟಕ್ಕೂ ಸಿಟ್ಟು ಮಾಡ್ಕೊಳ್ಳೋದು ಎದಕ್ರಿ? ಏನೋ ಒಂದ್ ಸಿಟ್ಟು ನಾವು ಮಾಡ್ತಕ್ಕಂಥ ಸಿಟ್ಟಿನಿಂದ ಯಾರಿಗೋ ಒಬ್ರಿಗೆ ಒಳ್ಳೇದಾಗ್ತತಿ ಅಂದ್ರೆ ಸಿಟ್ಟು ಮಾಡ್ಕೊಳ್ಳೋನು. ಮನೆ ಮಕ್ಕಳ ಮೇಲೆ ತಂದೆ ತಾಯಿ ಸಿಟ್ಟು ಮಾಡ್ಕೋತಾರೋ, ಶಿಷ್ಯಂದ್ರ ಮೇಲೆ ಗುರುಗಳು ಸಿಟ್ಟು ಮಾಡ್ಕೋತಾರೋ, ಮಾಡ್ಕೊಲಿ, ಪರವಾಗಿಲ್ಲ. ಯಾಕಂತಂದ್ರ ಅವರು ಸಿಟ್ಟು ಮಾಡಿದಲ್ಲದೆ ತಂದೆ ತಾಯಿ ಸಿಟ್ಟು ಮಾಡ್ದೇನೆ ಮಕ್ಕಳು ಒಳ್ಳೆ ದಾರಿ ಒಳಗೆ ಹೋಗಂಗಿಲ್ಲ, ಗುರುಗಳು ಸಿಟ್ಟು ಮಾಡ್ದೇನೆ ಶಿಷ್ಯಂದ್ರ ಏನ್ ಮಾಡಂಗಿಲ್ಲ, ಪಾಠ ಕಲಿಯಂಗಿಲ್ಲ. ಹಿಂಗ್ ಈ ರೀತಿಯಾಗಿರ್ತಕ್ಕಂಥ ಸಿಟ್ಟಿಗೆ, ಈ ರೀತಿಯಾಗಿರ್ತಕ್ಕಂಥ ಕೋಪಕ್ಕೆ ಏನೈತ್ರಿ ಅಂತಂದ್ರ ಒಂದು ಬೆಲೆ ಐತಿ, ಜಗತ್ತಿನೊಳಗ ಒಂದು ಮಹತ್ತರವಾದ ಸ್ಥಾನ ಐತಿ. ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಮಗ ದಾರಿ ತಪ್ಪಿದ, ಮಗಳು ದಾರಿ ತಪ್ಪಿದ್ಲು ಅಂತಂದಾಗ ಕೊನೆಗೊಂದ್ ಮಾತು ಅವರೇ ಹೇಳ್ಬೋದು, ನೀವು ನಾವು ತಪ್ಪು ಮೊದಲೇ ತಪ್ಪು ಮಾಡ್ದ ನೀವು ನನ್ನ ಮೇಲೆ ಸಿಟ್ಟಿಗೆ ಎದ್ದಿರ್ಲಿಲ್ಲ, ಸಿಟ್ಟಿಗೆ ಎದ್ದಿದ್ರಂದ್ರ ನಾ ಈ ರೀತಿ ತಪ್ಪು ಮಾಡ್ತಿರ್ಲಿಲ್ಲ ಅಂಥೇಳಿ. ಹಿಂಗಿರ್ತಕ್ಕಂಥ ಸಿಟ್ಟು ಏನಾಗ್ತತ್ರಿ ಅಂತಂದ್ರ ಜೀವಗಳನ್ನ ತಗೊಳ್ಳುವಂತ ಪರಿಸ್ಥಿತಿಗೆ ಬಂದ್ಬಿಡ್ತತಿ. ಜೀವನವನ್ನೇ ನಾಶ ಮಾಡುವಂತಹ ಏನ್ ಶಕ್ತಿ ಐತಲ್ಲ ಅದು ಸಿಟ್ಟಿಗೈತಿ. ಅದಕ್ಕ ಗುರು ಬಸವಣ್ಣನವರು ತಮ್ಮ ಒಂದು ವಚನದೊಳಗ ಭಾಳ ಚಂದ ಸಿಟ್ಟಿನ ಬಗ್ಗೆ ವಿವರಣೆ ಕೊಡ್ತಾರೆ. ಯಾವ್ದ್ರಿ ಅಂತಂದ್ರ, ತನಗೆ ಮುನಿದವರಿಗೆ ತಾ ಮುನಿಯ ಲೇಖಯ್ಯ, ತನಗಾದ ಆಗೇನು ಅವರಿಗಾದ ಚೇಗೇನು, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಅರುಹಿನ ಕೇಡು, ಮನೆಯ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡುವುದೇ ಕೂಡಲ ಸಂಗಮ ದೇವ. ಈ ಒಂದು ವಚನದ ಅರ್ಥವನ್ನ ನಾವೇನಾದ್ರೂ ತಿಳ್ಕೊಂಡು ನಮ್ಮ ಜೀವನದೊಳಗೆ ಅಳವಡಿಸ್ಕೊಂಡು ಬಿಟ್ಟಿವ್ರಿ ಅಂತಂದ್ರ ನಾವ್ ಯಾವತ್ತಿಗೂ ಸಿಟ್ಟು ಮಾಡ್ಕೊಳಕ್ ಹೋಗಂಗಿಲ್ಲ.
ಹೌದ್ರಿ? ಅದಕ್ಕ ಸಂತರು, ಶರಣರು, ಮಹಾತ್ಮರು ಬಹಳ ಶಾಂತ ರೀತಿಯಿಂದ ಇರ್ತಾರ. ಒಟ್ಟ ಅವ್ರ ಏನ್ ಮಾಡಂಗಿಲ್ಲ, ಸಿಟ್ಟ ಮಾಡ್ಕೊಳಂಗಿಲ್ಲ.
ಸಾವಕಾಶ ಮಾತಾಡ್ರಿ, ವಿಡಿಯೋ ಮಾಡಕತ್ತೀನಿ.
ಯಾಕಂತಂದ್ರ ಅವ್ರು ಸಿಟ್ಟು ಮಾಡ್ಕೊಂಡ್ರು ಅಂತಂದ್ರ ಅವ್ರು ತಾವು ಮಾಡಿರ್ತಕ್ಕಂಥ ಸಾಧನೆಗೆ ಆಗ್ಲಿ, ತಾವು ಮಾಡಿರ್ತಕ್ಕಂಥ, ತಾವು ಹೊಲಿಸ್ಕೊಂಡಿರ್ತಕ್ಕಂಥ ಶಕ್ತಿಗೆ ಆಗ್ಲಿ ಧಕ್ಕೆ ಬರಬಹುದು ಎಂಬ ಭಾವನೆ ಏನಿರ್ತತಿ ಅವ್ರಿಗಿರ್ತತಿ. ಯಾಕಂತಂದ್ರ ಎಷ್ಟೋ ಶ್ರಮ ಪಟ್ಟು ಮಾಡಿರ್ತಕ್ಕಂಥ ಸಾಧನೆಯನ್ನ ಕೆಳಗಿಳಿಸುವಂತ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಸಿಟ್ಟಿಗೆ ಮಾತ್ರ. ಅದಕ್ಕೆ ವಿಶ್ವಗುರು ಬಸವಣ್ಣನವ್ರು ಹೇಳ್ತಾರ, ತನಗೆ ಮುನಿದವರಿಗೆ ತಾ ಮುನಿಯಲೇ ಕಯ್ಯ. ಈಗ ನಮ್ಮ ಮೇಲೆ ಯಾರೋ ಸಿಟ್ಟಾದ್ರು, ನಮ್ಮ ಮೇಲೆ ಯಾರು ಕೋಪ ಮಾಡ್ಕೊಂಡ್ರು, ಅವ್ರಿಗೆ ವಾಪಸ್ ನಾವು ಸಿಟ್ಟೇ ಕೊಡ್ಬೇಕಾ? ಅವ್ರಿಗೆ ನಾವು ವಾಪಸ್ ಕೋಪನ ಕೊಡ್ಬೇಕಾ? ಯಾಕ್ರಿ? ನಾವು ಅವ್ರಿಗೆ ಪ್ರೀತಿನೂ ಕೊಟ್ಟು ನೋಡ್ಬೋದಲ್ಲ. ಎಲ್ಲ ವಿಷಯದಾಗೂ ಮುಳ್ಳನ್ನ ಮುಳ್ಳಿಂದಲೇ ತೆಗಿಬೇಕಂತ ಇರಂಗಿಲ್ಲ. ಎಲ್ಲ ವಿಷಯದಾಗೂ ಏನ್ ಮಾಡ್ತಿರ್ತತಿ, ಹಂಗ ಇರಂಗಿಲ್ಲ. ಏನ್ ಮಾಡ್ಬೇಕು? ಯಾರೋ ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡವ್ರು, ಯಾರೋ ನಮ್ಮ ಮೇಲೆ ಭಾಳ ದ್ವೇಷ ಸಾಧ್ಸಾಕತ್ತಾರ ಅಂತಂದ್ರ ನಾವು ರಿಟರ್ನ್ ಅವ್ರಿಗೆ ದ್ವೇಷನ ಕೊಟ್ಕೊಂತ ಹೋದಿವಿ ಅಂತಂದ್ರ ಒಂದ್ ಕಡೆಯಿಂದ ಅವ್ರ ಜೀವನ ಹಾಳಾಗೋದಲ್ಲ, ನಮ್ಮ ಜೀವನನೂ ಹಾಳಾಗೋತ ಬರ್ತತಿ. ಯಾಕಂದ್ರ ಆ ಸಿಟ್ಟಿನೊಳಗ, ಆ ದ್ವೇಷದೊಳಗ, ಆ ಕೋಪದೊಳಗ ನಾವು ಬ್ಯಾರೆ ಯಾವ ಒಳ್ಳೆ ಆಲೋಚನೆಗಳು ಏನಾಗಂಗಿಲ್ಲ, ನಮ್ಮ ತಲೆ ಒಳಗ್ ಬರಂಗೇ ಇಲ್ಲ. ತನಗೆ ಮುನಿದವರಿಗೆ ತಾ ಮುನಿಯಲೇ ಕೈಯ, ತನಗಾದ ಆಗೇನು ಅವರಿಗಾದ ಚೇಗೇನು. ನನಗಾಗಿರ್ತಕ್ಕಂಥ ಲಾಭ ಆದ್ರೂ ಏನು, ಅವರಿಗಾಗಿರ್ತಕ್ಕಂಥ ನಷ್ಟ ಆದ್ರೂ ಏನು? ನಾ ಇನ್ನೊಬ್ರ ಮೇಲೆ ಸಿಟ್ಟು ಮಾಡ್ಕೊಂಡೆ ಅಂತಂದ್ರ ಅದರಿಂದ ನನಗೆ ಲಾಭ ಆಗ್ತತಿ? ಇಲ್ಲ. ಸಿಟ್ಟು ಮಾಡ್ಕೊಳ್ಳೋದ್ರಿಂದ ಏನಾಗ್ತತಿ? ಮನಸ್ಥಿತಿ, ಆರೋಗ್ಯ ಸ್ಥಿತಿ, ಮನೆ ಸ್ಥಿತಿ ಎಲ್ಲನೂ ಕೆಟ್ಟ ಹೋಗ್ತತಿ. ಯಾವುದೂ ಸರಿ ಉಳಿಯಂಗಿಲ್ಲ, ಯಾವುದೂ ಸ್ಥಿರವಾಗಿ ನಿಲ್ಲಂಗಿಲ್ಲ. ಇದರಿಂದ ನಮಗ ಲಾಭನೂ ಆಗಂಗಿಲ್ಲ, ಅವ್ರಿಗೆ ನಷ್ಟನೂ ಆಗಂಗಿಲ್ಲ. ನಮಗ ನಷ್ಟನೇ ಆಗ್ತದೆ ವಿನಃ ಸಿಟ್ಟು ಮಾಡ್ಕೊಳ್ಳೋದ್ರಿಂದ ಯಾವುದೂ ಲಾಭ ಇಲ್ಲ. ಅದಕ್ಕೆ ಹೇಳ್ತಾರ ಅವರು, ತನಗಾದ ಆಗೇನು ಅವರಿಗಾದ ಚೇಗೇನು, ತನುವಿನ ಕೋಪ ತನ್ನ ಹಿರಿತನದ ಕೇಡು. ನೋಡ್ರಿ ಎಷ್ಟ್ ಚಂದ ಹೇಳ್ತಾರ, ತನುವಿನ ಕೋಪ ತನ್ನ ಹಿರಿತನದ ಕೇಡು. ತನುವಿಗೊಂದು ಕೋಪ ಹೇಳ್ತಾರ, ಮನಸ್ಸಿಗೊಂದು ಕೋಪ ಹೇಳ್ತಾರ. ತನುವಿನ ಕೋಪ, ತನುವಿನ ಕೋಪ ಅಂದ್ರೆ ದೇಹಕ್ಕಾಗುವಂತ ಕೋಪ. ಅದೇ ಹೆಂಗ್ರಿ? ಈಗ ನಾವು ಒಂದ್ ದೊಡ್ಡ ಸ್ಥಾನಮಾನದಾಗ ಇರ್ತಾರೆ ಯಾರೋ ಒಬ್ಬ ವ್ಯಕ್ತಿ, ಅವರೊಬ್ಬರು ಟೀಚರ್ ಇರ್ಬೋದು, ಒಬ್ರು ಸಮಾಜ ಕಾರ್ಯಕರ್ತರು ಇರ್ಬೋದು, ಒಬ್ಬ ಡಾಕ್ಟರ್ ಇರ್ಬೋದು, ಒಬ್ಬ ಇಂಜಿನಿಯರ್ ಇರ್ಬೋದು, whatever it may be, ಅವ್ರ ಸಮಾಜದೊಳಗೊಂದು ಅವ್ರಿಗೊಂದು ಘನತೆ ಐತಿ. ಅವ್ರೇನ್ ಮಾಡ್ತಾರ, ಸಡನ್ ಆಗಿ ಸಿಟ್ಟಿಗೆದ್ದು ಆ ಸಿಟ್ಟಿನೊಳಗೆ ಯಾರಿಗಾದ್ರೂ ಬೈಯೋದಿರ್ಬೋದು, ಯಾರಿಗಾದ್ರೂ ಹೊಡೆಯೋದಿರ್ಬೋದು, ಈ ರೀತಿಯಾಗಿ ಅವ್ರು ವರ್ತನೆ ಮಾಡಿಬಿಟ್ರು ಅಂತಂದ್ರ ಅವರ ಹಿರಿತನದ ಕೇಡು, ಅವರ ವ್ಯಕ್ತಿತ್ವಕ್ಕೆ ಏನಾಗ್ತತಿ, ಧಕ್ಕೆ ಬರ್ತತಿ, ಅವರ ಗೌರವಕ್ಕ ಘನತೆಗೆ ಏನಾಗ್ತತಿ, ಅಲ್ಲಿ ಕುಂದು ಕೊರತೆಗಳು ಬರಕ್ ಶುರು ಆಗ್ತಾವು. ತನುವಿನ ಕೋಪ ತನ್ನ ಹಿರಿತನದ ಕೇಡು. ಎದಕ್ಕ ಹೇಳ್ತಾರೆ, ಎಷ್ಟೋ ಸಿಟ್ಟು ಬಂದ್ರು ನಾನು ತಡ್ಕೊಂಡಿದ್ದೆ ಅಂತಿರ್ತಾರ ನೋಡಿರಿಲ್ಲ, ನಾ ಭಾಳ ಮಂದ್ಯಾಗಿದ್ನನ್ನು ಒಂದ ಉದ್ದೇಶಕ್ಕೆ ನಾ ಎಷ್ಟು ಸಿಟ್ಟು ಬಂದ್ರು ತಡ್ಕೊಂಡಿದ್ನಿ. ತಡ್ಕೋಬೇಕು, ಸಿಟ್ಟನ್ನ ತಡ್ಕೋಬೇಕು. ತಡ್ಕೊಳ್ಳೋದ್ರ ಜೊತೆಗೆ ಅದನ್ನ ಏನ್ ಮಾಡ್ಬೇಕ್ರಿ, ಕುಂದಿಸಿ ಬಿಡ್ಬೇಕಲ್ಲೇ. ಸಿಟ್ಟನ್ನ ಬೆಳೆಸ್ಬಾರ್ದು, ಸಿಟ್ಟನ್ನ ನಾವು ಮೊಳಕೆ ಒಡ್ಯಾಕ್ ಬಿಡ್ಬಾರ್ದು. ಅದಕ್ಕೆ ಹೇಳ್ತಾರೆ ತನುವಿನ ಕೋಪ ತನ್ನ ಹಿರಿತನದ ಕೇಡು. ಅಲ್ಲ, ಅಷ್ಟು ದೊಡ್ಡ ವ್ಯಕ್ತಿ ಅದನ್ನ ಅಟ್ಲೀಸ್ಟ್ ತನ್ನ ಸ್ಥಾನಮಾನಕರ ಬೆಲೆ ಕೊಡ್ಬೇಕಲ್ಲ, ಇವ ಹಂಗ ನಡ್ಕೊಳ್ಳೋದು ಅಂತ ಮಾತಾಡ್ತಾರ ಆಮೇಲೆ ಜನ.
ಅದಕ್ಕೆ ಹೇಳ್ತಾರೆ, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು. ಆಯ್ತು, ಜನ ಅದಾರಂತ ನಾವು ಬಿಟ್ಟಿವಿ, ಸಿಟ್ಟನ್ನ ಜನ ಅದಾರಂತ ಬಿಟ್ಟಿವಿ ಅಂದ್ರೆ ಮನಸ್ಸಿನಿಂದನೂ ಬಿಟ್ಟು ಬಿಡ್ಬೇಕು. ನಾವು ಮನಸ್ಸಿನೊಳಗೆ ಏನಾದ್ರು ಇಟ್ಕೊಂಡಿವಿ ಅಂತಂದ್ರ ತನ್ನ ಅರುಹಿನ ಕೇಡು. ತನಗೆ ಎಷ್ಟೇ ಓದಿದ್ರು, ಎಷ್ಟೇ ವಿದ್ಯಾವಂತ ಇದ್ರು, ಎಷ್ಟೇ ಸಾಧನೆ ಇದ್ರು, ಎಷ್ಟೇ ಒಂದು ಏನೇನು ಮಾಡುವಂಥ ಶಕ್ತಿ ಇದ್ರೂ ಕೂಡ ಮನಸ್ಸಿನೊಳಗ ನಾವು ಕೋಪವನ್ನ ಮೆಲುಕು ಹಾಕ್ತಾ ಹೋದ್ವಿ ಅಂತಂದ್ರ ಅದು ನಮ್ಮ ರಕ್ತವನ್ನ ಸುಡ್ತಾ ಹೋಗ್ತತಿ, ನಮ್ಮ ಆಯಸ್ಸನ್ನ ಸುಡ್ತಾ ಹೋಗ್ತತಿ, ನಮ್ಮ ವ್ಯಕ್ತಿತ್ವವನ್ನ ಸುಡ್ತಾ ಹೋಗ್ತತಿ, ನಮ್ಮ ಜಾಣತನ ಜ್ಞಾನ ಎಲ್ಲವನ್ನೂ ಸುಟ್ಕೋಂತ ಹೋಗ್ತತಿ. ಮನದ ಕೋಪ ತನ್ನ ಅರಿವಿನ ಕೇಡು. ಎಷ್ಟು ಅರಿವಿದ್ರೆ ಏನಾತ, ಎಷ್ಟು ಜ್ಞಾನ ಪಾಲಿಸಿದ್ರೆ ಏನಾತ, ಎಷ್ಟು ಸಂಪದ್ಭರಿತವಾಗಿರ್ತಕ್ಕಂಥ ವ್ಯಕ್ತಿತ್ವ ಇದ್ರೆ ಏನಾತು, ಸಿಟ್ಟು ಬಿಡ್ಲಿಲ್ಲ ಅಂತಂದ್ರ ಆ ವ್ಯಕ್ತಿ ಎದಕ್ಕೂ ಉಪಯೋಗ ಇಲ್ಲ ಅಂತ ಅರ್ಥ. ಒಂದು ವ್ಯಕ್ತಿಗೆ ಕ್ಷಣ ಕ್ಷಣಕ್ಕೂ ಸಿಟ್ಟು ಮಾಡ್ಕೋತಾನ, ಆ ಸಿಟ್ಟನ್ನ ಬೆಳೆಸ್ತಾನ, ಆ ಸಿಟ್ಟನ್ನ ಇನ್ನೊಬ್ಬರ ಮೇಲೆ ಹೆಂಗ್ ತೋರಿಸ್ಲಿ ಅಂತ ಕಾಯ್ತಿರ್ತಾರಲ್ಲ, ಆ ವ್ಯಕ್ತಿ ಎಷ್ಟೇ ಉತ್ತಮ ಸ್ಥಾನದೊಳಗಿದ್ರು ಏನಾಗತಿ, ಅವನ ವ್ಯಕ್ತಿತ್ವ ಯಾವತ್ತೂ ಬೆಳಕಿಗೆ ಬರಂಗಿಲ್ಲ, ಅವನ ವ್ಯಕ್ತಿತ್ವಕ್ಕ ಬೆಳಕಿನ ಒಂದು ದರ್ಶನ ಕೂಡ ಆಗಂಗಿಲ್ಲ, ಸ್ಪರ್ಶ ಕೂಡ ಆಗಂಗಿಲ್ಲ. ಅದಕ್ಕೆ ಹೇಳ್ತಾರ, ಮನದ ಕೋಪ ತನ್ನ ಅರಿವಿನ ಕೇಡು, ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡುವುದೇ ಕೂಡಲ ಸಂಗಮ ದೇವ. ಸಿಟ್ಟನ್ನ ಎದಕ್ಕೆ ಹೋಲಿಸ್ತಾರೆ ಅಂತಂದ್ರ ಕಿಚ್ಚಿಗೆ ಹೋಲಿಸ್ತಾರೋ, ಸಿಟ್ಟನ್ನ ಬೆಂಕಿಗೆ ಹೋಲಿಸ್ತಾರೋ, ಕೆಂಡಕ್ಕೆ ಹೋಲಿಸ್ತಾರೋ. ಸಿಟ್ಟಂತಂದ್ರ ಬೆಂಕಿ ಇದ್ದಂಗಂತ. ಸಿಟ್ಟು ನಮ್ಮಲ್ಲೇ ಪ್ರಾರಂಭ ಆಗ್ಬೇಕಲ್ಲ, ನಾವ್ ಇನ್ನೊಬ್ರ ಮೇಲೆ ಆಮೇಲೆ ತೋರಿಸ್ತೀವಿ. ನಮ್ಮಲ್ಲಿರ್ತಕ್ಕಂಥ ಸಿಟ್ಟು ಹೆಂಗಾಗ್ತತ್ರಿ ಅಂತಂದ್ರ ಅದು ಕಿಚ್ಚು. ಕಿಚ್ಚಂದ್ರೆ ಏನು? ಬೆಂಕಿ. ಬೆಂಕಿಯ ಗುಣ ಏನ್ರಿ? ಬೆಂಕಿಯ ಸ್ವಭಾವ ಏನು? ಸುಡುವುದು. ಅದು ವಸ್ತು ಇರ್ಲಿ, ವ್ಯಕ್ತಿ ಇರ್ಲಿ, ಮನೆ ಇರ್ಲಿ, ಹೊಲ ಇರ್ಲಿ, ಕಾಡಿರ್ಲಿ, ಬೇಕಾದ್ದಿರ್ಲಿ, ಬೆಂಕಿಗಿರ್ತಕ್ಕಂಥ ಗುಣ ಏನ್ರಿ ಅಂತಂದ್ರ ಸುಟ್ಟು ಹಾಕುದು. ಹೌದಾ? ಅದಕ್ಕೆ ಏನ್ ಹೇಳ್ತಾರು, ಮನದೊಳಗಣ ಕಿಚ್ಚು, ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ. ನಮ್ಮ ಮನೆ ಒಳಗ ಉರಿ ಹತ್ತೈತಿ, ಫಸ್ಟ್ ಏನ್ ಸುಡ್ತತ್ರಿ? ನಮ್ ಮನಿನ ಸುಡ್ತತಿ. ಬಾಜುಕಿನವ್ರ ಮನಿ ಸುಡಂಗಿಲ್ಲ. ನೆರೆ ಮನೆಯ ಸುಡುವುದೇ, ಬಾಜುಕಿನವ್ರ ಮನಿ ಸುಡಂಗಿಲ್ಲ. ನಾವು ಸಿಟ್ಟು ಮಾಡ್ಕೊಂಡಿವಿ ಅಂತಂದ್ರ ನಮ್ಮ ಮನಿ ಅಂದ್ರೇನು? ನಮ್ಮ ದೇಹ, ನಮ್ಮ ಮನಸ್ಸು, ನಮ್ಮ ವ್ಯಕ್ತಿತ್ವ, ನಮ್ಮ ಘನತೆ, ನಮ್ಮ ಗಾಂಭೀರ್ಯ, ಇದೆಲ್ಲ ಏನಾಗ್ತತಿ? ಸಿಟ್ಟಿನ ಕೈಯೊಳಗ ನಾವ್ ಇದನ್ನೆಲ್ಲ ಕೊಟ್ಟಿವಿ ಅಂತಂದ್ರ ಸುಟ್ಟುಗೋ ಅಂತ ಬರ್ತತಿ. ಸುಟ್ಟ ನಂತರ ಉಳಿಯೋದೇನ್ರಿ? ಬೂದಿ ಮಾತ್ರ. ಆ ಬೂದಿಗೆ ಯಾವುದೇ ರೀತಿಯಾದಂಥ ವ್ಯಾಲ್ಯೂ ಇರಂಗಿಲ್ಲ. ಅದಕ್ಕೆ ಹೇಳ್ತಾರ, ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆ ಮನೆಯ ಸುಡುವುದೇ. ಅಂದ್ರ ಸಿಟ್ಟು ಮಾಡ್ಕೊಂಡ್ವಿ ಅಂದ್ರೆ ಯಾರಿಗ್ ಲಾಸು? ನಮಗ ಲಾಸ್. ಅನಾವಶ್ಯಕವಾಗಿ ಸಿಟ್ಟು ಮಾಡ್ಕೊಳ್ಳೋದು, ಯಾವ್ದೋ ಒಂದ್ ವಿಷಯಕ್ಕೆ ಸಿಟ್ಟು ಮಾಡ್ಕೊಳ್ಳೋದು. ಸಿಟ್ಟು ಇರ್ಬೇಕು, ಸಿಟ್ಟು ಏನ್ ಮಾಡ್ಬಿಡ್ಬೇಕು? ಆಗಿಂದಾಗ ಮಾಡ್ಕೊಂಡು ಬಿಟ್ಬಿಡ್ಬೇಕು. ಅದನ್ನ ದ್ವೇಷದ ರೂಪಕ್ಕೆ ನಾವೇನಾದ್ರೂ ತಿರುಗಿಸಿದೀವಿ ಅಂತಂದ್ರ ಮೊದಲು ಪ್ರಪ್ರಥಮವಾಗಿ ಸುಟ್ಟು ಭಸ್ಮ ಆಗಿ ನಾಶ ಆಗಿ ಹೋಗೋರು ನಾವೇ ವಿನಃ ನಮ್ಮ ಸಿಟ್ಟಿಗೆ ಗುರಿ ಆದವರಲ್ಲ. ಯಾವತ್ತಿದ್ರು ನಮ್ಮ ಸಿಟ್ಟಿಗೆ ಗುರಿ ಆದವ್ರನ್ನ ನಾವು ಮುಟ್ಟಬೇಕು ಅಂತಂದ್ರ ನಾವು ಆಲ್ರೆಡಿ ಏನ್ ಮಾಡಿರ್ತೀವಿ, ನಮ್ಮನ್ನು ನಾವು ಸುಟ್ಕೊಂಡ್ಬಿಟ್ಟಿರ್ತೀವಿ. ಅದಕ್ಕೆ ಹೇಳ್ತಾರೆ ಗುರು ಬಸವಣ್ಣನವರು, ಯಾವುದೇ ಕಾರಣಕ್ಕೂ ಕೋಪ ಎಷ್ಟರ ಮಟ್ಟಿಗೆ ಇರ್ಬೇಕು ಅಷ್ಟರ ಮಟ್ಟಿಗೆ ಇರಬೇಕೇ ವಿನಃ ಕೋಪವನ್ನ ದ್ವೇಷಕ್ಕೆ ತಿರುಗಿಸ್ಬೇಡ್ರಿ, ಕೋಪವನ್ನ ಕ್ರೋಧವನ್ನಾಗಿ ಮಾಡ್ಕೋಬೇಡ್ರಿ. ದೊಡ್ಡ ವಿಷಯ ಅಲ್ಲ. ಕ್ಷಮಿಸುವ ಗುಣ ಯಾರಲ್ಲಿ ಇರ್ತತ್ಲ ಅವರಂತ ಮಹಾತ್ಮ ಯಾರೂ ಇಲ್ಲ ಅಂತಾರೆ ಜಗತ್ತಿನೊಳಗೆ. ನಾವು ಮಹಾತ್ಮರ ಆಗದೆ ಇದ್ರು ನಮಗ್ ಕ್ಷಮಿಸಾಕಾಗಂಗಿಲ್ಲ, ಅಷ್ಟು ದೊಡ್ಡ ಗುಣ ಇಲ್ಲ, ಸರಿ ಬಿಡೋಣ, ಅಟ್ಲೀಸ್ಟ್ ಸಿಟ್ಟು ಮಾಡೋದಾದ್ರೂ ಕೈ ಬಿಡೋಣಲ್ಲ. ನಾವು ಮನಸ್ಸನ್ನ ಈ ರೀತಿಯಾಗಿ ಇಂತಹ ವಿಚಾರಗಳಿಂದ ನಮ್ಮ ಮನಸ್ಸನ್ನ ಶುದ್ಧ ಮಾಡ್ಕೊಂತ ಮಾಡ್ಕೊಂತ ಹೋದಂಗೆ ಏನಾಗ್ತತ್ರಿ ಅಂತಂದ್ರ ಆ ನಿರಾಕಾರ ಪರಮಾತ್ಮನ ಸಾಮೀಪ್ಯ ನಮಗ ದೊರಕ್ತತಿ. ಅದ್ರ ವಿನಃ ನಾವು ಎಷ್ಟೇ ಪೂಜೆ ಮಾಡಿದ್ರು, ಎಷ್ಟೇ ಧ್ಯಾನ ಮಾಡಿದ್ರು, ಎಷ್ಟೇ ಸತ್ಸಂಗಗಳನ್ನ ನಾವು ಆಲಿಸಿದ್ರು, ಪಾಲಿಸಿದ್ರು, ಭಾಗವಹಿಸಿದ್ರು ಕೂಡ ಈ ರೀತಿಯಾದ ಅರಿಷಡ್ವರ್ಗಗಳನ್ನ ಬಿಡದ ಹೊರತು ನಮಗೆ ಯಾವತ್ತಿಗೂ ಕೂಡ ಭಗವಂತನ ಒಂದು ಸಾಮೀಪ್ಯ ಸಿಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಶರಣರೇ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಶರಣು ಶರಣಾರ್ಥಿ.